ಆಸೆ ಸೀರಿಯಲ್ನಲ್ಲಿ ಮಿಂಚುತ್ತಿರುವಂತಹ ಅಶ್ರಿತ್ ನಿಜ ಜೀವನದಲ್ಲೂ ಕೂಡ ರವಿ ಪಾತ್ರದಂತೆ ನ್ಯೂಟ್ರಲ್, ಎಲ್ಲರನ್ನ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತಿರುವಂತಹ ಅಶ್ರಿತ್ಗೆ ಲೈಫ್ನಲ್ಲಿ ತುಂಬಾ ದೊಡ್ಡ ಆಸೆಗಳಿವೆ ಅಂತೆ. ಏನಪ್ಪ ಆಸೆ ಅಂತ ಕೇಳ್ತೀರಾ? ಹಾಗಾದ್ರೆ ಈ ಸ್ಪೆಷಲ್ ಇಂಟರ್ವ್ಯೂನ ನೀವು ನೋಡಲೇಬೇಕು.
ಪರಭಾಷೆಗಳಲ್ಲಿ ನಟಿಸ್ತೀರಾ?
ಇನ್ನು ಇದುವರೆಗೂ ಮಾಡಿಲ್ಲ, ಬಂದರೆ ಮಾಡ್ತೀನಿ. ಯಾಕಂದರೆ ಭಾಷೆ should not be a barrier ಅಲ್ವಾ? ಅಂದರೆ ಭಾಷೆ should not be a barrier for art ಅಂತ ನಾನು ನಂಬಿರೋದು. ಸೊ ಯಾವ ಭಾಷೆಯಲ್ಲಿ ಬಂದರೂ ನಾನು ಪರ್ಫಾರ್ಮ್ ಮಾಡೋ ಸ್ಪೇಸ್ ಇದ್ದು ಒಳ್ಳೆ ಕ್ಯಾರೆಕ್ಟರ್ ಸಿಕ್ತು ಅಂತ ಮಾಡ್ತೀನಿ, ಖಂಡಿತ ಮಾಡ್ತೀನಿ.
ಯಾಕೆ ಈ ಫೀಲ್ಡ್ಗೆ ಬಂದೆ ಅನ್ಸಿದ್ಯಾ?
ಅಂದರೆ ನಾನು ಯಾವಾಗೂ ಎಲ್ಲರಿಗೂ ಹೇಳ್ತಾ ಇದ್ದಿದ್ದು ಇದೆ, ಸ್ಟ್ರಗಲ್, ನಿನ್ನ ಸ್ಟ್ರಗಲ್ ಏನು, ನಿನ್ನ ಸ್ಟ್ರಗಲ್ ಏನು ಅಂತ ಕೇಳಿದಾಗ ನನಗೆ ಇದು ಇಷ್ಟಪಟ್ಟು ಬಂದಿದ್ದ ಕೆಲಸ. ನಾನು it was not force, ನಮ್ಮ ಅಪ್ಪ ಅಮ್ಮ ನೀನು ಮಾಡಬೇಕು ಅಂತ ಕಳಿಸಿಲ್ಲ ಇದು. ಸೊ ನನಗಿದು ಯಾವತ್ತೂ ಕಷ್ಟನೇ ಅನಿಸಿಲ್ಲ. ಅದೇ ಈ ಪೇಮೆಂಟ್ ಗಿಮೆಂಟ್ ಬರದೇ ಇದ್ದಾಗ, ನಾವು ಏನೋ ಓಡಿಸಿದ್ದಾಗ, ಅದು ಇದು ಮಾಡಿದ್ದಾಗ ಸ್ವಲ್ಪ ಬೇಜಾರಾಗಿರುತ್ತೆ. ಬಟ್ ಫೀಲ್ಡ್ ಬಿಟ್ಟು ಹೋಗ್ತೀನಿ ಅನ್ನೋ ಅಷ್ಟು ಬೇಜಾರು ಯಾವತ್ತೂ ಆಗಿಲ್ಲ. Because ನಾನು ಇಲ್ಲಿ ಬರೋಕ್ಕೆ ಮುಂಚೆನೇ ನಾನು ಪ್ರಿಪೇರ್ ಆಗ್ಬಿಟ್ಟಿದ್ದೆ, ಈ ಥರ ಇರುತ್ತೆ, ನಿಂಗೆ ಗೊತ್ತಿಲ್ಲದೆ ಇರೋ ಜಗತ್ತು, ನೀನು ಹೋಗ್ತಾ ಇದೀಯ ಅಂದರೆ ಕರೆದ್ಬಿಟ್ಟು ಸಿಂಹಾಸನ ಕೂಡಿಸಿ ಕಿರೀಟ ಇಡಲ್ಲ ಯಾರು ಅಂತ ಗೊತ್ತಿತ್ತು. ಸೊ ಸ್ಟೆಪ್ ಬೈ ಸ್ಟೆಪ್ ಹೋಗ್ಬೇಕು ಅಂತಲೇ ನಾನು ಬಂದಿದ್ದು. ಸೊ ನನಗೆ ಆ ಸ್ಟ್ರಗಲ್ ಅಂತ ಯಾವುದು ನನಗೆ ಅನಿಸಿಲ್ಲ. ಹೌದು, ತುಂಬ ಖುಷಿ ಇದೆ. ನಾನು ಖುಷಿ ಖುಷಿಯಾಗಿ ಅದೇ ಹೇಳಿದ್ನಲ್ವಾ, ಶೂಟಿಂಗ್ ಇಲ್ಲಾಂದ್ರೆ ಫೋನ್ ಮಾಡಿ ಕೇಳ್ತೀನಿ ನಾನು.
ಆಸೆ ಸೀರಿಯಲ್ ಕೋ ಆರ್ಟಿಸ್ಟ್ ಬಗ್ಗೆ ಹೇಳಿ.
ಆ್ಯಕ್ಚುಲಿ ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇವಾಗ ಕೋ ಆರ್ಟಿಸ್ಟ್ ನಮ್ಮ ಜೊತೆ ಚೆನ್ನಾಗಿ ಒಳ್ಳೆ ಬಾಂಡಿಂಗ್ ಇದ್ರೇ ನಮಗೂ ಅಲ್ಲಿ ಒಳ್ಳೆ ಪರ್ಫಾರ್ಮ್ ಮಾಡೋಕ್ಕೂ ಆಗುತ್ತೆ. ಸುಮ್ಮನೆ ಯಾರು ಅವ್ರಿಗೂ ಇವ್ರಿಗೂ ಆಗಿ ಬರಲ್ಲ ಅಂದರೆ ಅಲ್ಲಿ ಮಾತ್ರ ಸ್ಕ್ರೀನ್ ಮೇಲೆ ಒಂದಾಗಿರಬೇಕು ಅಂದರೆ ಮಾಡ್ಬೋದು, ಇಲ್ಲ ಅಂತಲ್ಲ, ಬಟ್ ನಮ್ಗದು ಅಷ್ಟು ಮಜಾ ಕೊಡಲ್ಲ. ಇವಾಗ ನಾವೆಲ್ಲ ಖುಷಿ ಖುಷಿಯಾಗಿ ಅನ್ಯೋನ್ಯವಾಗಿರೋದ್ರಿಂದ ನಾವು ಖುಷಿ ಖುಷಿಯಾಗಿ ಕೆಲಸ ಮಾಡ್ತೀವಿ.
ನಿಮ್ಮ ಜೀವನದ ದೊಡ್ಡ ಆಸೆ ಏನು?
ಆಸ್ಕರ್ ಗೆಲ್ಲಬೇಕು ಅಂತ ಆಸೆ ಇದೆ, ನೋಡೋಣ. ಡೈರೆಕ್ಷನ್ ಅಂದರೆ ನನಗೆ ರಾಜ್ ಬಿ ಶೆಟ್ಟಿ ಅವ್ರ ಜೊತೆ ಕೆಲಸ ಮಾಡಬೇಕು ಅಂತ ಆಸೆ ಇದೆ. ಅವ್ರದ್ದು ತುಂಬ ರಿಯಲಿಸ್ಟಿಕ್ ಆಗಿರುತ್ತೆ, ನನಗೆ ಆ ಥರ ಪರ್ಫಾರ್ಮ್ ಮಾಡೋಕ್ಕೆ ಇಷ್ಟ. ನನ್ನ ಆಸೆನೆಲ್ಲ ನಾನು ಒಂದು ವಾಲ್ಪೇಪರ್ ಮಾಡ್ಕೊಂಡಿದ್ದೀನಿ, ತೋರಿಸ್ಬಿಡ್ಲಾ? ಸಿ, ನನ್ನೊಂದು ಕಾರ್, ಆಸ್ಕರ್, ದುಡ್ಡು ಬೇಕೇ ಬೇಕು. ನಾನು ನನ್ನ ಹೆಂಡತಿ, ಒಂದು ಪ್ರೈವೇಟ್ ಜೆಟ್, ಒಂದು ಒಳ್ಳೆ ಮನೆ, ನಾನು ಒಂಥರ ಕ್ಲಾಸಾಗಿರಬೇಕು, ಒಂದು ಫಾರ್ಮ್ ಹೌಸ್.
ಈ ಪಾತ್ರ ನನಗೆ ಸಿಗ್ಬೇಕಿತ್ತು ಅನ್ಸಿದ್ಯಾ?
ಅದೇ ಯಾವುದನ್ನ ಒಂದು ಆಡಿಷನ್ ಕೊಟ್ಟು ಬಂದಿರ್ತೀವಿ ಅಂತ ಅಂದ್ಕೊಳ್ಳಿ, ಅದೇನೋ ಆಗದೆ ಅದು ಚೆನ್ನಾಗಿ ಬಂದು ಆ ಕ್ಯಾರೆಕ್ಟರ್ ನಾವು ನೋಡಿದಾಗ ಟಿವಿ ಮೇಲೆ ಅಯ್ಯೋ ಇರಬೇಕಾಗಿತ್ತು, ಇದು ನಾನು ಮಾಡಬೇಕಾಗಿತ್ತು, ಆಗಬೇಕಾಗಿತ್ತು ಇದು ಅನ್ನೋದು ಅಂತ ಅನಿಸಿದೆ ಅಷ್ಟೇ.
ಹೊರಗಡೆ ಹೋದಾಗ ಜನ ಗುರ್ತಿಸ್ತಾರಾ?
ಓ, ತುಂಬ ಜನ ಮಾತಾಡ್ತಾರೆ. ಆಸೆಯಿಂದನೇ ತುಂಬ ಜಾಸ್ತಿ ಆಗಿರೋದು ಆ್ಯಕ್ಚುಲಿ. ಬೇರೆದಿತ್ತು, but this is next level. ಹೆಂಗೆ ಅಂದರೆ ಜನ ಮೇಯ್ನ್ಲಿ ಕ್ಯಾಬ್ ಡ್ರೈವರ್ಸ್ ನನಗೆ ತುಂಬ ಎಕ್ಸ್ಪೀರಿಯನ್ಸ್ ಆಗಿರೋದು ಅಂದರೆ, ಇಲ್ಲಿ ಸೂರ್ಯ ಕ್ಯಾಬ್ ಡ್ರೈವರ್ ಅಲ್ವಾ, ಸೊ ಅವ್ರು ತುಂಬ ಕನೆಕ್ಟ್ ಆಗ್ಬಿಟ್ಟಿದ್ದಾರೆ ಸ್ಟೋರಿಗೆ. ಕ್ಯಾಬ್ ಓಡಿಸ್ಕೊಂಡು ಹೋಗ್ತಾ ಇರ್ತಾರೆ, ನಾನೇನಾದ್ರು ಸೈಡಲ್ಲೆಲ್ಲ ನಡ್ಕೊಂಡು ಹೋಗ್ತಾರೆ ನೋಡಿ ಕ್ಯಾಬ್ ಸೈಡ್ಗೆ ಹಾಕ್ಬಿಟ್ಟು ಬಂದು ಮಾತಾಡಿಸಿ ಫೋಟೋ ಇಡ್ಸ್ಕೊಂಡು ಹೋಗ್ತಾರೆ. ಸೊ ಅವ್ರಿಗೆ ಅದು ಹಂಗೆ ಅಂದರೆ ಅವ್ರು ರಿಯಲಾಗೆ ನಾವು ಅದೇ ಪಾತ್ರ ಜೀವಿಸ್ತಾ ಇದ್ದೀವಿ, ಅದು ರಿಯಲಾಗಿ ನಡೀತಾ ಇದೆ ಅನ್ನೋ ಥರ. ನಮ್ಮ ಅತ್ತೆ ಮನೆ ಕಡೆಗೆ ಹೋದಾಗೂ ಅಷ್ಟೇ, ಅವ್ರು ಕೇಳ್ತಾರೆ, ಏನೋ ಒಂದು ಜಗಳ ಆಗಿತ್ತು, ಮನೋಜ್ಗೆಲ್ಲ ಸರಿಯಾಗಿ ಬೆಲ್ಟಲ್ಲೆಲ್ಲ ಹೊಡೆದಿದ್ರು, ಏನಪ್ಪ ತುಂಬ ಗಲಾಟೆ ಆಗಿತ್ತು ಮನೇಲಿ, ನಾವೇನೋ ನ್ಯಾಯ ಮಾಡೋಕ್ಕೆ ಬರಬೇಕಾ ಅಂತ ಕೇಳ್ತಾಯಿದ್ರು. ಹಾಕ್ತಾರೆ, ತುಂಬ ಕನೆಕ್ಟ್ ಆಗ್ತಾರೆ,
ರವಿ ಪಾತ್ರದಲ್ಲಿ ನೀವು ಯಾಕೆ ಸೈಲೆಂಟ್?
ಕೇಳ್ತಾರೆ, ತುಂಬ ಕೇಳ್ತಾರೆ. ಆ್ಯಕ್ಚುಲಿ ನನಗೂ ಅನಿಸುತ್ತೆ ಅಲ್ಲಿ ಪರ್ಫಾರ್ಮ್ ಮಾಡಬೇಕಾದ್ರೆ ಇವರೆಲ್ಲ ಇಷ್ಟು ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇರ್ತಾರಲ್ಲ, ನೋಡ್ತಾ ಇರ್ತೀನಿ, ನನಗೂ ಕೊರಿತಾ ಇರುತ್ತೆ ಒಳಗಡೆ ಮಾಡ್ಬೇಕು ನಾನು ಏನಾದರೂ, ನನಗೂ ಏನಾದ್ರು ಇರಬೇಕು ಅಂತ. ಬರುತ್ತೆ ನಮ್ಮ ಮುಂದಕ್ಕೆ. ಹಾಂ, ಇರಲಿ, ಇವಾಗ ಸದ್ಯಕ್ಕೆ ಈ ಕ್ಯಾರೆಕ್ಟರ್ ಹೆಂಗಿದೆ, ಮುಂದಕ್ಕೆ ಏನಾದರೂ ಶೇಡ್ಸ್ ಟರ್ನ್ ಆಗ್ಲೂಬೋದು.
ರಿಯಲ್ ಲೈಫ್ನಲ್ಲಿ ಆಶ್ರಿತ್ ಹೇಗೆ?
ರಿಯಲ್ ಲೈಫಲ್ಲಿ ರವಿ ಥರ ಇಲ್ಲ, ಸೂರ್ಯ ಥರನೂ ಇಲ್ಲ, ಮನೋಜ್ ಥರ ಇಲ್ಲ. ಆ್ಯಕ್ಚುಲಿ ರವಿ ಥರನೇ ಇದ್ದೀನಿ ಅಂತ ಹೇಳ್ಬೋದು ಇವಾಗ ನೀವಾಗ ಕೇಳಿದ್ರೆ. It's a mixture of Ravi, Surya ಎರಡು ಅಂತ ಅಂದ್ಕೊಳ್ಳಿ.
ನಿಮ್ಮ ಫಸ್ಟ್ ಬೈಕ್?
ಫಸ್ಟ್ ಸೈಕಲ್ಲೇ. ಸೈಕಲ್ ಆ್ಯಕ್ಚುಲಿ ಅಣ್ಣನಿಂದ ಬಂದಿದೆ, ಹೆರಿಟೇಜ್, ಹೆರಿಡಿಟ್ರಿ ಥರ ಬಂತು ನನಗೆ. ಬೈಕ್ ನನಗೆ ಇಂಜಿನಿಯರಿಂಗಲ್ಲಿದ್ದಾಗ ಒಂದು ಬುಲೆಟ್ ಕೊಡಿಸಿದ್ರು. So that was my first bike.
ಇಂಜಿನಿಯರಿಂಗ್ನಲ್ಲಿ ತರಲೆ ಮಾಡ್ತಿದ್ರಾ?
ಬೇಜಾನ್ ಜನ ಕಾಟ ಕೊಟ್ಟಿದ್ದೀನಿ ನಮ್ಮ ಟೀಚರ್ಸ್. ಆದರೆ ಕಾಟ ಅಂದರೆ ಕಾಟ ಆ ಥರ ಅಲ್ಲ, it was fun. ಅವರು ಫ್ರೆಂಡ್ಸ್ ಥರನೇ ಆಗ್ಬಿಟ್ಟಿದ್ರು ನಮ್ಗೆ ಹೋಗ್ತಾ ಹೋಗ್ತಾ. ಸ್ಟಾರ್ಟಿಂಗಲ್ಲಿ ಹೆಂಗೆ ಅಂದರೆ, ಫಸ್ಟ್ ಇಯರ್ ಆದಮೇಲೆ ನಾವು ಬ್ರಾಂಚಸ್ಗೆ ಹೋಗ್ತೀವಿ. ಬ್ರಾಂಚಸ್ಗೆ ಹೋದಾಗ ಎಲ್ಲ ಹೇಳ್ತಾ ಇದ್ದಿದ್ದು, ನೀವು ಬ್ರಾಂಚ್ಗೆ ಹೋಗಿದ ತಕ್ಷಣ ಏನು ಫುಲ್ ಸ್ಟ್ರಿಕ್ಟ್ ಆಗ್ಬಿಡುತ್ತೆ, ನಿಮಗೆ ಲೈಫೇ ಹೆಲ್ ಆಗಿಬಿಡುತ್ತೆ, ಹಂಗೆ ಹಿಂಗೆ ಅಂತೆಲ್ಲ ಹೇಳ್ತಾರೆ. ಹೋಗ್ತಾ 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 ಫೋರ್ತ್ ಇಯರ್ಗೆ ಬರೋಷ್ಟೊತ್ತಿಗೆ ಟೀಚರ್ಸ್ ಫ್ರೆಂಡ್ಸ್ ಆಗ್ಬಿಟ್ಟಿರ್ತಾರೆ. ಹಂಗಾಗೋಗಿತ್ತು ನಮಗೆ. ಫ್ರೆಂಡ್ಸ್ ಥರ ಆರಾಮಾಗಿ, ಸರ್ ಆಚೆ ಹೋಗ್ಬಿಟ್ಟು ಬರ್ತೀನಿ, ಅಟೆಂಡೆನ್ಸ್ ಹಾಕಿ ಸರ್ ಅಂದ್ಬಿಟ್ಟು ಹೇಳ್ಬಿಟ್ಟು ಹೋಗ್ತಾ ಇದ್ವಿ. ರ್ಯಾಗಿಂಗ್ ಎಲ್ಲ ನಮ್ಮ ಇದಕ್ಕೆ ಕಮ್ಮಿ ಆಗೋಗಿತ್ತು.
ಮುಂದೆ ಸಿನಿಮಾ ಮಾಡ್ತೀರಾ?
ಸಿನಿಮಾನೇ ನಾನು ಬಂದಿದ್ದೆ ಮೇಯ್ನ್ ಸಿನಿಮಾ ಮಾಡಬೇಕು ಅಂತಲೇ. ಬಟ್ ಆಮೇಲೆ ಗೊತ್ತಾಯಿತು ನನಗೆ, you can act anywhere, it is not a problem. ಅದು ಒಂದೊಂದು ಸ್ಕೇಲ್ ಅಷ್ಟೇ, ಇದು ಒಂದು ಸ್ಕೇಲ್ ಅಂದರೆ ಅದೊಂದು ಸ್ಕೇಲ್, ದೊಡ್ಡ ದೊಡ್ಡ ಸ್ಕೇಲ್. ಬಟ್ ಸಿನಿಮಾ ಮಾಡಬೇಕು ಅನ್ನೋದು ತುಂಬ ಆಸೆ ಇದೆ. ಏನಕ್ಕಂದರೆ ಸಿನಿಮಾಗೆ ಟೈಮ್ ಕೊಡ್ಬೋದು, ಆ ಕ್ಯಾರೆಕ್ಟರ್ ಮೇಲೆ ವರ್ಕ್ ಮಾಡ್ಬೋದು, ಅದೊಂದು ಪರ್ಫೆಕ್ಷನ್ ತಂದು ಒಂದು ಒಳ್ಳೆ ಔಟ್ಪುಟ್ ಕೊಡ್ಬೋದು. ಸೊ ಸಿನಿಮಾ ಮಾಡಬೇಕು, ಸಿನಿಮಾ ಅಲ್ಲಿ ಒಳ್ಳೆ ಲೀಡ್ ಆಗಬೇಕು ಅಂತ ತುಂಬ ಆಸೆ ಇದೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.